ನೋಡಿ, ಇಲ್ಲಿ ನಾನು ಆವಾಗಲೇ ಬ್ರೆಡ್ಡು ಟೋಸ್ಟು ಮಾಡಿದ್ನೆಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡಿ, ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ. ಚಾದೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರ್ತವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಶ್ರೇ ಹಾಕೋ ನೀನು. ಶ್ರೇಯ ಇಲ್ಲಿ ಹಾಕೊಂಡಿದ್ದಾಳೆ ಫ್ರೆಂಡ್ಸ್. ಯಜಮಾನ್ರಲ್ಲಿ ಹಾಕಿಕೊಟ್ಟಿದ್ದೀನಿ. ಅವರು ಒಂದು ಚಪಾತಿ ಇತ್ತು, ಚಪಾತಿ ಅಂತ ಇದ್ದಾರೆ ನೋಡಿ. ಶ್ರೇಯ ಸಲಾಡ್ ಹಾಕೋತಾ ಇದ್ದಾಳೆ ಫ್ರೆಂಡ್ಸ್. ಪಲಾವ್ ಅನ್ನ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಏನು ಗೊತ್ತಾ ಫ್ರೆಂಡ್ಸ, ಇವತ್ತು ಸ್ವಲ್ಪ ಲೇಟ್ ಮಾಡಿದ್ದಿದೆ, ಪೂಜೆ ಕೂಡ ಲೇಟ್ ಆಯಿತು. ಈಗ ಪೂಜೆ ಮಾಡ್ತಾಯಿದ್ದೀನಿ. ಶ್ರೇಯಾ ಕೂಡ ಕಾಲೇಜಿಗೆ ರೆಡಿ ಹೋಗಿದ್ದಾಳೆ ಆಲ್ರೆಡಿ, ಇಲ್ಲ ಅವಳು. ನಾನೇನು ಮಾಡಿದೆ, ಹೂ ಕೊಯ್ಕೊಂಡು ಹೋಗಬೇಕು ಪೂಜೆಗಂತ ಬಂದೆ ಫ್ರೆಂಡ್ಸ. ಇಲ್ಲೊಂದು ನಾಲ್ಕು ಹೂವಾಗಿದೆ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಸಿಕ್ಕಾಪಟ್ಟೆ ಮಳೆ. ಶು ತೆಂಗಿನಕಾಯಿ ಬಿತ್ತು ಸೀಟ್ ಮೇಲೆ. ಶಬ್ದ ನೋಡಿ ಎಷ್ಟು ಜೋರಾಯಿತು. ಹೂ ತೋರಿಸ್ತೀನಿ ಯಾವ ಹೂವು ಅಂಥೇಳಿ. ಹೂ ಇಲ್ಲಿ ಹೂ ಕೊಯ್ಲಿಕ್ಕೂ ಸಹ ಆಗ್ತಾಯಿಲ್ಲ, ಯಾಕಂದರೆ ನೋಡಿ ಬರ್ತಾ ಇಲ್ಲ ಅದರೊಳಗಡೆದು. ಮಳೆಗೆ ಎಷ್ಟೋ ತನಕ ಫುಲ್ ಮಳೆ ಆಗಿದೆ ನೋಡಿ. ಇಲ್ಲಿ ಸ್ವಲ್ಪ ಇದೆ ಫ್ರೆಂಡ್ಸ್, ಕೊಯ್ತೇನೆ. ಅಬ್ಬಾ ನೋಡಿ, ಅದರೊಳಗಡೆ ಬರಬೇಕಾದ್ರೆ ಇಲ್ಲೊಂದಿದೆ ನೋಡಿ, ನೋಡೇ ಇಲ್ಲ ಫ್ರೆಂಡ್ಸ. ತುಂಬ ದಿನ ಆಯಿತು ಹೂವು ಆಗ್ಲಿಕ್ಕೆ ಹತ್ತಿ, ಆದರೆ ನಾನು ಕೊಯ್ದಿರಲಿಲ್ಲ, ಮಳೆ ಇತ್ತಲ್ಲ ಬರ್ತಿರಲಿಲ್ಲ. ನಾಳೆ ಕೂಡ ಬರ್ತಾ ನೋಡಿ ಮಗ್ಗಿ ಚೆನ್ನಾಗಿ ಆಗ್ತದೆ ಹೂ. ತು ಮತ್ತು ಪರಿಮಳ ಅಂತೂ ತುಂಬ ಚೆನ್ನಾಗಿರುತ್ತೆ ಇದರದ್ದು. ಸಿಕ್ಕಾಪಟ್ಟೆ ಬಿದ್ದರೆ ಸೊಂಟನೇ ಮುರ್ಕೋಬೇಕು, ಆ ಥರ ಆಗಿದೆ. ಮತ್ತು ಎಲ್ಲ ಮಣ್ಣು ಬ್ಲೀಚಿಂಗ್ ಹಾಕಿ ತೊಳೆದಿದ್ನೆಲ್ಲ ಫ್ರೆಂಡ್ಸ್, ಆದರೂ ಕೂಡ ಆ ಥರ ಆಗಿದೆ. ಈಗ ಇನ್ನೂ ಚಹಾ ಮಾಡಿಲ್ಲ ಫ್ರೆಂಡ್ಸ, ಚಹಾ ಮಾಡಬೇಕು. ಶ್ರೇಯನಿಗೆ ಮಾಡಿಕೊಟ್ಟೆ, ಕುಡಿದು ಹೋದ್ಲು. ಈಗ ಕತ್ಲೆ ಕತ್ಲೆ ಮನೆ ಎಲ್ಲ ಕತ್ಲೆ. ನಾನು ಟಿ ವಿಯಲ್ಲಿ ಲಕ್ಷ್ಮೀದ ಭಕ್ತಿಗೀತೆ ಹಚ್ಚಿಬಿಟ್ಟಿದ್ದೆ ಫ್ರೆಂಡ್ಸ. ಕಾಪಿರೈಟ್ ಬರುತ್ತೆ ಅಂಥೇಳಿ ನಾನಿಲ್ಲಿ ಆಫ್ ಮಾಡಿದ್ದೆ, ಅದು ಸೌಂಡು ಹಾಗೇ ಇದೆ. ಈಗ ಪೂಜೆ ಮಾಡ್ತೇನೆ. ಡೈಲಿ ಪೂಜೆ ಮಾಡುವಾಗ ಅದೊಂದು ಸಾಂಗ್ ಹಚ್ಚಿಬಿಡ್ತೇನೆ ನಾನು, ಲಕ್ಷ್ಮೀದು. ಹಾಗಾಗಿ ನೋಡಿ ಫ್ರೆಂಡ್ಸ, ನಿಮಗೆ ನಾನು ಮತ್ತೆ ಸಿಗ್ತೇನೆ. ನೋಡಿ ಈಗ ಪೂಜೆದಾಯಿತು ಫ್ರೆಂಡ್ಸ್. ಪೂಜೆ ಮಾಡೋಷ್ಟರಲ್ಲಿ ಮಳೆ ಬಂದುಬಿಡುತ್ತೆ ಜೋರಾಗಿ. ಹೂ ಕೊಯ್ಕೊಂಬಂದು ಪೂಜೆ ಮಾಡಿದೆ. ಈಗ ಸ್ವಲ್ಪ ಚಹಾ ಕುಡಿತೇನೆ. ಕುಡಿದ್ಬಿಟ್ಟು ಬಟ್ಟೆ ತೊಳಿಬೇಕು. ಬಟ್ಟೆ ಎಲ್ಲ ಸರ್ಫ್ ಪೌಡ್ರಲ್ಲಿ ನೆನೆಸಿಟ್ಟಿದ್ದೀನಿ ಸ್ವಲ್ಪ.
ಹಾಗಾಗಿ ಈಗ ಬಟ್ಟೆ ತೊಳಿಬೇಕು. ಪಾತ್ರೆ ಅಂತೆಲ್ಲ ಕ್ಲೀನ್ ಮಾಡಿ ತೊಳೆದಿದ್ದೀನಿ, ಎಲ್ಲ ಆಗಿದೆ ಪಾತ್ರೆ. ಬೆಳೆ ಚಪಾತಿ ಇತ್ತು ನೈಟ್ ಮಾಡಿರೋದು. ಶ್ರೇಯ ಚಪಾತಿ ಪದಾರ್ಥ ತಿಂದು ಹೋಗಿದ್ದಾಳೆ ಫ್ರೆಂಡ್ಸ. ಇನ್ನು ಏನಾದರೂ ಮಾಡಬೇಕು. ಮತ್ತು ನೈಟು ಸ್ವಲ್ಪ ಅನ್ನ ಇದೆ, ಚಪಾತಿ ಕೂಡ ಇದೆ ಇನ್ನೊಂದೆರಡು. ಯಜಮಾನ್ರು ಬಂದರು ಕೂಡ ಅದನ್ನೇ ತಿಂದು ಹೋಗ್ತಾರೆ. ಅವರು ಕೂಡ ಇಲ್ಲಿ ಹೊರಗಡೆ ಹೋಗೋರಿದ್ದಾರೆ ಫ್ರೆಂಡ್ಸ. ನಾನು ಏನಾದರೂ ಮಾಡಬೇಕು ಇವತ್ತು, ರೆಸಿಪಿ ಮಾಡಲೇಬೇಕು. ರೆಸಿಪಿ ಇಲ್ಲ ನಾಳಿನ ವ್ಲಾಗಲ್ಲಿ ಅಥವಾ ಇದರಲ್ಲಿ ಹಾಕಲಿಕ್ಕೆ. ಫ್ರೆಂಡ್ಸ, ನಾನು ನಿನ್ನೆ ವಿಡಿಯೋ ಮಾಡಿರಲಿಲ್ಲ, ಆದರೂ ಮುಂಚೆದೊಂದು ಓಲ್ಡ್ ವಿಡಿಯೋ ಇದೆ, ಅದನ್ನೇ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಯಾಕಂದ್ರೆ ನಾನು ನಿನ್ನೆ ವಿಡಿಯೋ ಮಾಡಲಿಕ್ಕೆ ಅಷ್ಟೊಂದು ಹುಷಾರಿರಲಿಲ್ಲ. ಹುಷಾರಿಲ್ಲದ ಕಾರಣ ನಿನ್ನೆ ನಾನು ವಿಡಿಯೋನೇ ಮಾಡಿಲ್ಲ. ವಿಡಿಯೋ ಮಾಡ್ಬೇಕು ಅನ್ನಿಸ್ಲೇ ಇಲ್ಲ ನಿನ್ನೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಹುಷಾರು ತಪ್ಪಿಬಿಟ್ಟಿತ್ತು. ನೀವು ಅದಕ್ಕೆ ಬೆಳಗ್ಗೆ ಕೂಡ ಲೇಟ್ ಮಾಡಿದ್ದಿದ್ದೀನಿ ನಾನು. ನಿನ್ನೆ ಮಳೆ ಕೂಡ ಇರಲಿಲ್ಲ, ಬಿಸಿಲು ಕೂಡ ಇತ್ತು. ಆದರೂ ನನಗೆ ವಿಡಿಯೋ ಮಾಡಲಿಕ್ಕೆ ನಿನ್ನೆ ರೆಸಿಪಿ ಇರಲಿಲ್ಲ, ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ಇದು ಫೇನ್ ಇರೋದ್ರಿಂದ ನಂಗೆ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಸುಮ್ಮನೆ ಮಲ್ಕೊಂಬಿಟ್ಟೆ ನಿನ್ನೆ. ಸಿ ಬಿಸಿಲಂತೂ ಫುಲ್ಲು ಬಿಸಿಲು ಬಿದ್ದಿತ್ತು ನಿನ್ನೆ ಫ್ರೆಂಡ್ಸ್. ನಿನ್ನೆ ಬಿಸಿಲು ಬಿದ್ದಿತ್ತಲ್ಲ ಫುಲ್ಲು ಎಲ್ಲ ಬರೀ ಬಟ್ಟೆ ಅಷ್ಟು ಹುಷಾರಿಲ್ಲ ಅಂದರೂ ಹೊರಗಡೆ ಬಟ್ಟೆ ಹಾಕೋದು ತೆಗಿಯೋದು ಇದನ್ನೇ ಮಾಡಿದೆ. ಸ್ವಲ್ಪ ಮಳೆ ಬರ್ತಿತ್ತು, ಸ್ವಲ್ಪ ಬಿಸಿಲು ಬರ್ತಿತ್ತು. ಬಿಸಿಲು ಬಂದರೆ ಫುಲ್ ಬೇಸಿಗೆ ಬಿಸಿಲು ಥರ ಬರೋದು, ಮತ್ತು ಅದು ಮಧ್ಯಕ್ಕೆ ಸ್ವಲ್ಪ ಮಳೆ ಬಂದು ಹೋಗೋದು, ಇದೇ ಥರ ಆಗ್ತಿತ್ತು ಫ್ರೆಂಡ್ಸ್. ಹಾಗಾಗಿ ಈಗ ನಾನು ಇದನ್ನು ಮಾಡ್ತೇನೆ, ಚಹಾ ಕುಡಿದ್ಬಿಟ್ಟು ಬಟ್ಟೆ ತೊಳಿಬೇಕಾ, ಬಟ್ಟೆ ಏನು ತೊಳಿಲಿಕ್ಕೆ ಆಗೋದಿಲ್ಲ, ಮಳೆ ಬರ್ತಾಯಿದೆ. ಹಿಂದ್ಗಡೆದು ಕವರೆಲ್ಲ ಹರಿದಿದೆ ಫ್ರೆಂಡ್ಸ್, ಅದು ಕಟ್ಟಾಗಿ ಹೋಗಿದೆ ಕವರೆಲ್ಲ. ಅದು ಕವರು ತಂದು ಹಾಕಬೇಕಂದ್ರೆ ಅದು ಆಗ್ತಾಯಿಲ್ಲ ನಮಗೆ ಈಗ ಮಳೆಗೆ, ಅದಕ್ಕೆ ಬೇಡ ಅಂತೇಳಿ ಬಿಟ್ಟಿದೆ. ಮಳೆ ನಿಂತ ಮೇಲೇ ಬಟ್ಟೆ ತೊಳಿತೀನಿ. ಈಗ ಏನಾದರೂ ರೆಸಿಪಿಗೆ ಜೋಡಿಸ್ಬೇಕಲ್ಲ ಎಲ್ಲ ಒಂದು ಪದಾರ್ಥ, ಹಾಗಾಗಿ ಅದನ್ನು ಇದನ್ನು ಮಾಡ್ಕೋತೇನೆ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಫುಲ್ ವಿಡಿಯೋ ನೋಡಿ. ಮತ್ತು ಮಾಂಕಾಳಿ ಕೈ ರುಚಿ ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕನ್ಸಿದರೆ ಕಮೆಂಟಲ್ಲಿ ಹಾಕಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ಕೂಡ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ. ನಿಮಗೆ ನಾವು ಮಾಡಿರೋಂಥ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ್, ಒಂದು ರೆಸಿಪಿ ಮಾಡ್ತಾಯಿದ್ದೆ, ತುಂಬ ಈಸಿಯಾಗಿರುವಂಥ ರೆಸಿಪಿ, ಏನು ಕಷ್ಟ ಇಲ್ಲ. ಪದಾರ್ಥ ಕೂಡ ಮೂರೇ ಮೂರು ಪದಾರ್ಥದಿಂದ ಮಾಡ್ಬೋದು. ಫ್ಯಾನ್ ಒಂದು ಹಾಕಿದೆ, ಜೋರಿದೆ ಫ್ಯಾನು, ಸ್ಲೋ ಮಾಡ್ತೇನೆ ಫ್ರೆಂಡ್ಸ. ಬೆಳಗ್ಗೆಯಿಂದ ಫುಲ್ಲು ಮಳೆ ಇತ್ತು, ಮಧ್ಯಾಹ್ನ ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ಮಳೆ.
ಹಾಗಾಗಿ ಶ್ರೇಯಾ ಕೂಡ ಇವತ್ತು ಬೇಗ ಬರ್ತಾಳೆ. ನಾಳೆಯಿಂದ ಎಕ್ಸಾಮ್ ಸ್ಟಾರ್ಟ್ ಅವಳಿಗೆ. ಓದಲಿಕ್ಕೆ ಬೇಗ ರಜೆ ಕೊಡ್ತೇನೆ ಅಂತ ಹೇಳಿದಾರಂತೆ. ಇವತ್ತು ಮೆಸೇಜ್ ಕೂಡ ಬಂದಿದೆ ಆಲ್ರೆಡಿ ಅವಳದ್ದು. ಹಾಗಾಗಿ ಬೇಗ ಬರ್ತಾರೆ ಇವತ್ತು. ನೋಡಿ, ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನು ಬೇಕ್ರಿಯಲ್ಲೆಲ್ಲ ಸಿಗ್ತಾವೆ ನೋಡಿ ಟೋಸ್ಟ್. ನೋಡಿ ಯಾವ ಥರ ಸುಡ್ತಾ ಇದ್ದಾವೆ, ಹಿಡಿಲಿಕ್ಕೆ ಬರ್ತಾ ಇಲ್ಲ ನನಗೂ ಕೂಡ. ಇದು ಚಾದಲ್ಲಿ ಎಲ್ಲ ಎದ್ಕೊಂಡು ತಿನ್ಬೋದು ನೋಡಿ, ಆ ಥರದ್ದು ಟೇಸ್ಟ್ ಮಾ ಟೋಸ್ಟ್ ಮಾಡ್ತಾ ಇದ್ದೆ ನಾನು. ಈಗ ನೋಡಿ ಶ್ರೇಯಾ ಕೂಡ ಬರೋ ಟೈಮಿಗಿದೆ, ಚಾದಲ್ಲಿ ತಿಂತಾಳೆ ಅಂಥೇಳಿ. ಬಿಸಿ ಬಿಸಿ ಅಂತೇನು ತಿನ್ಬೇಕಂತೇನಿಲ್ಲ, ಇದನ್ನೇನು ಆರಿದ ಮೇಲೆ ತಿಂದರೆ ಇನ್ನೂ ಗರಿ ಗರಿಯಾಗಿ ಸಖತ್ತಾಗಿರ್ತಾವೆ ಫ್ರೆಂಡ್ಸ್. ಚಾದೊಟ್ಟಿಗೆ ಅಂತೂ ಮಸ್ತಾಗಿರ್ತದೆ, ಚೆನ್ನಾಗಿರ್ತದೆ. ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ನೋಡಿ ನಾನು. ಮಸ್ತ್ ಅಂದರೆ ಮಸ್ತ್ ನೋಡಿ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು ಇದನ್ನು, ಯಾವಾಗೂ ಮಾಡಿಲ್ಲ. ನಮ್ಮಮ್ಮ ತರ್ತಿದ್ರು ಹಳ್ಳಿಯಲ್ಲಿ, ಸಂತೆಗೆ ಹೋಗ್ತಿದ್ರಲ್ಲ ಅವರು ತುಂಬ ಇದನ್ನು ತರ್ತಿದ್ರು ಫ್ರೆಂಡ್ಸ್. ಬೆಳಗಿನ ಜಾವ ಎಲ್ಲಿಗಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇದು ಒಂದೆರಡು ಚಹಾದಲ್ಲಿ ಇದನ್ನು ತಿಂದ್ಬಿಟ್ಟು ಹೋಗ್ತಿದ್ರು ಅವರು. ನೋಡಿ ಈಗ ಸಖತ್ತಾಗಿದೆ, ಒಳಗಡೆ ಕೂಡ ಚೆನ್ನಾಗಿ ಕರಿಬೇಕಿದು, ಅಂದರೆ ಸರಿಯಾಗಿ ಬರುತ್ತೆ ಇದು. ನೋಡಿ ಒಳಗಡೆನೂ ಒಪ್ಪ ಎಷ್ಟು ಚೆನ್ನಾಗಿ ಅದ್ರ ಲೇಯರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಗಟ್ಟಿ ಅಂದರೆ ಕುರುಮ್ ಕುರುಮ್ ಅಂತೇಳಿ ತುಂಬ ಶಬ್ದ ಬರುತ್ತೆ ಇದರದ್ದು, ತುಂಬ ಚೆನ್ನಾಗಿ. ನೋಡಿ ಇಲ್ಲೇ ಎಣ್ಣೆಯಲ್ಲಿ ಹಾಕಿದ ಕೂಡಲೇ ಅಷ್ಟು ಗರಿ ಗರಿಯಾಗಿ ಬರ್ತಾವೆ ಇವು. ಮಳೆ ಕಮ್ಮಿ ಆದರೆ ಸೆಕೆ ಸ್ಟಾರ್ಟ್ ಆಗುತ್ತೆ. ಸೆಕೆ ಇದು ಆದರೆ ಯಾವುದು ಬಂದರೂ ಮನುಷ್ಯನಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಆ ಥರ. ಮಳೆ ಸ್ಟಾರ್ಟ್ ಆದರೆ ಯಾವಾಗ ಮಳೆ ನಿಲ್ಲತ್ತಪ್ಪ ಅಂತೀವಿ, ಸೆಕೆ ಸ್ಟಾರ್ಟ್ ಆದರೆ ಎಂಥ ಸೆಕೆಪ್ಪ ಅಂತೀವಿ. ನೋಡಿ ಉಡುಪಿ ಈ ಕಡೆ ತೀರಾ ಗುಡ್ಡ ಅಲ್ಲ, ಹೀಟ್ ಜಾಸ್ತಿ ಸ್ವಲ್ಪ. ಈಗ ಮಳೆ ಕಮ್ಮಿ ಆಗಿದೆ. ಮಧ್ಯಾಹ್ನ ಮೇಲೆ ಮಳೆ ಇಲ್ಲ. ಬಟ್ಟೆ ಕೂಡ ಎಲ್ಲ ಹೊರಗಡೆ ಹಾಕಿದ್ದೇನೆ ಫ್ರೆಂಡ್ಸ. ಹೀಗಾಗಿ ಈಗ ರೆಸಿಪಿ ಇರಲಿಲ್ಲ, ನಾಳಿನ ಲಾಗಿಗೆ ಹಾಕಲಿಕ್ಕೆ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಗರಿ ಗರಿಯಾಗಿರೋಂಥ ಕೆಳಗೆ ಬಿತ್ತು, ಒಬ್ಬ ಸುಡ್ತಾವೆ ಫ್ರೆಂಡ್ಸ್. ಗರಿ ಗರಿಯಾಗಿರೋಂಥ ಟೋಸ್ಟ್ ಬೇಕ್ರಿಗಳಲ್ಲಿ ತರಲಿಕ್ಕೆ ಹೋದರೆ ಇವಕ್ಕೆ ತುಂಬ ಕಾಸ್ಟ್ಲಿ. ನಾವು ಮನೆಯಲ್ಲಿ ಮಾಡಿ ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರ್ತದೆ. ನೋಡಿ ಪಟ್ ಪಟ್ ಅಂತ ಹಿಡಿಲಿಕ್ಕೂ ಸಹ ಬರೋದಿಲ್ಲ ಕೈಯಲ್ಲಿ ಅಷ್ಟು.
ಎಣ್ಣೆ ಬಸದು ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲ ಪ್ಲೇಟ್ನ ಸ್ಪೂನ್ದಾಗಿಂದು ಎಲ್ಲ ಬಿದ್ದು ಬಿಡುತ್ತೆ ಫ್ರೆಂಡ್ಸ್. ಈಗ ಒಂದೊಂದು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೆ, ಇದನ್ನು ಕೂಡ ಹಾಕಿಬಿಡ್ತೀನಿ. ಎಷ್ಟು ಲೇಯರ್ ಲೇಯರ್ ನೋಡಿ. ನಾನು ಐದೈದು ಚಪಾತಿದು ಹಾಕಿದ್ದೇನೆ. ನಿಮಗೆ ಐದೈದು ಬೇಡ ಅನ್ನೋರು ಮೂರು ಮೂರು ಚಪಾತಿದು ಕೂಡ ಹಾಕೋಬೋದು. ಇಲ್ಲಿ ಜಾಸ್ತಿ ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು, ಪ್ರೆಸ್ ಮಾಡಿದರೆ ಉಬ್ಬಲ್ಲ. ನೋಡಿ ಪ್ರೆಸ್ ಮಾಡಬೇಕು. ತುಂಬ ಪ್ರೆಸ್ ಮಾಡಿಬಿಟ್ರೆ ಏನಾಗುತ್ತೆ, ಇದು ಉಬ್ಬಲ್ಲ. ಇಲ್ಲಿ ಎಣ್ಣೆಯಲ್ಲಿ ಗಟ್ಟಿಯಾಗಿ ನಮಗೆ ಚಪಾತಿ ಥರನೇ ಉಳ್ಕೊಂಡ್ಬಿಡುತ್ತೆ. ಇದನ್ನು ಇದನ್ನು ಮಾಡಿದ ಮೇಲೆ ಜಾಸ್ತಿ ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ನೋಡಿ ಈಗ ಇಲ್ಲಿ ಕೂಡ ಹಾಕಿದ ತಕ್ಷಣನೇ ಮೇಲೆ ಬಂದ್ಬಿಡ್ತಾವೆ ಫ್ರೆಂಡ್ಸ್, ಆಗಲೇ ಮೇಲೆ ಬಂದ್ಬಿಡ್ತಾವೆ ಉಬ್ಬಿ ಚೆನ್ನಾಗಿ ಉಬ್ಕೊಂಡು ಮೇಲೆ ಕೂಡ ಬಂದ್ಬಿಡ್ತಾವೆ. ನೋಡಲ್ಲ ಎಷ್ಟು ಚೆನ್ನಾಗಿ ಫ್ರೆಂಡ್ಸ. ಬೇಕ್ರಿಲಿ ತಂದು ತಿನ್ನೋಕ್ಕಿಂತ ನಾವೇ ಈ ಥರ ಮನೆಯಲ್ಲಿ ಮಾಡಿ ತಿಂದರೆ ಇನ್ನೂ ಏನಾಗುತ್ತೆ ಅಂದರೆ ನಮ್ಗೆ ಖುಷಿ ಆಗುತ್ತೆ. ನಾವೇ ಮನೆಯಲ್ಲಿ ಮಕ್ಕಳಿಗೆ ಮಾಡಿ ಕೊಡ್ತೀವಲ್ಲ ಬೇಕ್ರಿಯಲ್ಲಿ ತರೋಕ್ಕಿಂತ ಈ ಥರ. ನಾನಂತೂ ಗೊತ್ತಿಲ್ಲ ಹೇಗೋ ಬೇಕ್ರಿಯಿಂದ ತರೋದು ತುಂಬ ಕಮ್ಮಿ ಫ್ರೆಂಡ್ಸ್. ಮುಂಚೆ ಎಲ್ಲ ತರ್ತಿದ್ವಿ ಬೇಕ್ರಿಯಿಂದ. ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ಅಂದರೆ ಒಂದು ಏಳೆಂಟು ವರ್ಷದಿಂದ ಬೇಕ್ರಿಯಿಂದ ಪದಾರ್ಥ ತರೋದೇ ಕಮ್ಮಿ. ನಾನು ಜಾಸ್ತಿ ಮನೆಯಲ್ಲೇ ಮಾಡ್ಲಿಕ್ಕೆ ಹೋಗ್ತೇನೆ. ಮುಂಚೆ ಯೂಟ್ಯೂಬ್ ಚಾನಲ್ ಇಲ್ಲ ಅಂದರೂ ನಾನು ಮನೆಯಲ್ಲೇ ಮಾಡ್ತಿದ್ದೆ. ಕಲಿತ್ಬಿಟ್ಟು ಮನೆಯಲ್ಲೇ ಮಾಡೋದು ನಾನು ಜಾಸ್ತಿ. ಹಾಗಾಗಿ ಗ್ಯಾಸ್ ಕಟ್ಟೆ ಒಂದು ಕ್ಲೀನ್ ನಮ್ಗೆ ಆಗಲೇ ಕ್ಲೀನ್ ಮಾಡಿದ್ರೇ ಖುಷಿ ಅದು, ಇಲ್ಲ ಅಂದರೆ ಗಲೀಜು ಗಲೀಜು ಅನಿಸುತ್ತೆ. ಅದೇನಾದರೂ ಕೆಲಸ ಮಾಡಿದ ತಕ್ಷಣ ಈ ಥರ ನಾನು ಕ್ಲೀನ್ ಮಾಡಬೇಕು. ಗ್ಯಾಸ್ ಕಟ್ಟೆ ಕ್ಲೀನ್ ಇದ್ರೇ ಚೆನ್ನಾಗಿ. ನಮ್ಮ ಶ್ರೇಯ ಈ ಥರ ನೋಡಿದರೆ ಗಲಾಟೆ ಮಾಡ್ತಾಳೆ ಅವಳು, ಏನು ಗ್ಯಾಸ್ ಕಟ್ಟಿ ಇಟ್ಟಿಯಮ್ಮ ಅಂತೇಳಿ ಫ್ರೆಂಡ್ಸ್. ಅವಳು ಬೈತಾ ಇರ್ತಾಳೆ. ಏನಾದರೂ ಸುಸ್ತಾಗಿದ್ರೆ ಗ್ಯಾಸ್ ಕಟ್ಟೆ ಅದು ಕ್ಲೀನ್ ಮಾಡಿರ್ಲಿಕ್ಕೆ ನಾನು ಮಲಗಿದ್ರೆ ಅವಳು ಬರೋ ಟೈಮಿಗೆ ಹೋಗಿ ಬೇಗ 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 ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್ ನಾನು. ಅವಳಿಗೆ ಮನೆಯದು ಗಲೀಜಿಟ್ರೆ ಗಲಾಟೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಾಂದ್ರೆ ಬಂದ ತಕ್ಷಣ ಏನು ಮಾಡ್ತಾಳೆ, ನಾನು ಕ್ಲೀನ್ ಮಾಡ್ತೇನೆ ಅಂತೇಳಿ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಅದಕ್ಕಾಗಿ ನೋಡಿ ನಮ್ಮ ಶ್ರೇಯನ್ ಫೋನು ಚಾರ್ಜೇ ನಿಲ್ಲೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಚಾರ್ಜು ನಿಲ್ಲೋದಿಲ್ಲ, ಫೋನು ಇದಕ್ಕೆ ಅಷ್ಟೊಂದು ಯಾವ ಬರುವುದಿಲ್ಲ. ಸುಮ್ಮ ಅವಳಿಗೆ ಬರೀಲಿಕ್ಕೆ ಮಾತ್ರ ಅಂಥೇಳಿ ಕೊಡ್ತೇವೆ. ಅವಳಿಗೆ ಇದನ್ನೆಲ್ಲ ಬಿಡ್ತಾರಲ್ಲ, ಸಾ ಶಾಲೆದು ನೋಟ್ಸ್ ಎಲ್ಲ ಬಿಟ್ಟರೆ ಕಾಲೇಜದು, ನನ್ನ ಫೋನ್ ಹಿಡ್ಕೊಂಡು ಕುತ್ಕೋತಾಳೆ ಅವಳು. ನನಗೆ ಯಾವಾರು ಯಾವುದಾದ್ರೂ ವ್ಲಾಗ್ಸ್ ಬಂದಿರ್ತವೆ, ಮತ್ತು ಯೂಟ್ಯೂಬ್ ವಿಡಿಯೋಗಳು ಯಾ ಬೇರೆಯವ್ರದ್ದು ನೋಡಬೇಕಲ್ಲ, ಅವು ಬಂದಿರ್ತವೆ. ಇಲ್ಲ ಅಂದರೆ ಮತ್ತು ನಂದು ಮೆಸೇಜ್ ಎಲ್ಲ ಹಾಕ್ಲಿಕ್ಕಿರುತ್ತೆ, ಅದಕ್ಕಾಗಿ ನೋಡಬೇಕು. ಮತ್ತು ನಾನು ಇನ್ನೊಂದು ಏನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ಅವಳು ಬರಿತಾ ಇದ್ದರೆ ಅವಳು ಫೋನದು ಸ್ವಲ್ಪ ಕಾಣೋದಿಲ್ಲ. ಕಾಣದೇ ಇದ್ದರೆ ನಾನು ಅವಳು ಕಾಣ್ತಾ ಇಲ್ಲಮ್ಮ ನಿನ್ನ ಫೋನೇ ಕೊಡಂತಾಳಲ್ಲ, ಅವಳು ಫೋನ್ ಕೊಟ್ಟು ಟಿ ವಿಯಲ್ಲಿ ನಾನು ನೆಟ್ ಟಿ ವಿ ಕನೆಕ್ಟ್ ಮಾಡಿ ಅಲ್ಲಿ ಎಲ್ಲರೂ ವಿಡಿಯೋ ನೋಡ್ತೇನೆ. ನಾನು ಜಾಸ್ತಿ ಟಿ ವಿಯಲ್ಲೇ ನೋಡ್ತೇನೆ, ಫೋನಲ್ಲೇ ನೋಡೋದು ಕಮ್ಮಿ. ಆಮೇಲೆ ಯಾವ ಟೈಮ್ ಸಿಗುತ್ತಲ್ಲ ಆವಾಗ ಫೋನ್ ಕೈಯಲ್ಲಿ ಸಿಕ್ಕಾಗ ಬೇಗ ಬೇಗ ವಿಡಿಯೋ ಮಾಡಿ ಇದನ್ನು ಮೆಸೇಜ್ ಹಾಕಿಬಿಡ್ತೇನೆ ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ನನಗೆ ಅವಳು ಮನೆಯಲ್ಲಿದ್ದರೆ. ನೋಡಿ ಇವು ತುಂಡ ಹೀಗೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆದವು ಫ್ರೆಂಡ್ಸ್. ಎಂಥ ನೋಡಿ ಮೇಲ್ಗಡೆ ಉಬ್ಬಿರೋದೆಲ್ಲ ಹೊಡಿತಾ ಇದ್ದಾವೆ, ಹೀಗೆ ಆಗುತ್ತೆ. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಚಾ ಹೊಟ್ಟೆಗೆ ಅಂತೂ ಸಖತ್ತಾಗಿರುತ್ತೆ ನೋಡಿ. ಈಗ ನಾನು ಇದೆಲ್ಲ ಆದಮೇಲೆ ಸಿಗ್ತೇನೆ ನಿಮ್ಮ ಹತ್ರ. ಮತ್ತು ಒಂದೇ ವಿಡಿಯೋ ಇದೇ ಲೆಂತಿ ಆಗಿಬಿಡುತ್ತೆ ಜಾಸ್ತಿ, ಅದಕ್ಕಾಗಿ ಪ್ಲೀಸ್ ನಮ್ಮ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದೆಲ್ಲ ಮುಗಿದ ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ ನಾನು ಆವಾಗಲೇ ಬ್ರೆಡ್ಡು ಟೋಸ್ಟು ಮಾಡಿದ್ನೆಲ್ಲ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡಿ, ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ. ಚಾದೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರ್ತವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸಾಯಂಕಾಲ ರಾತ್ರಿ ಎಂಟು ಗಂಟೆ ಆಗಕ್ಕೆ ಬಂದಿದೆ ಟೈಮು. ನಾನು ಪುಲಾವನ್ನ ಮಾಡ್ತಾಯಿದ್ದೀನಿ, ರೆಡ್ ಪುಲಾವನ್ನ ಮಾಡ್ತಾಯಿದ್ದೀನಿ ಇವತ್ತು. ಇದು ರೇಷನ್ ಅಕ್ಕಿ ನಮ್ಮದು ನೋಡಿ, ತೊಳೆದು ಇಟ್ಟಿದ್ದೆ ಫ್ರೆಂಡ್ಸ, ಚೆನ್ನಾಗಿ ತೊಳಿಬೇಕು. ಇದು ಪುಲಾವನ್ನ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ಈ ಸಿಂಪಲ್, ಇದಕ್ಕೇನು ಜಾಸ್ತಿ ಪದಾರ್ಥ ಹಾಕಿಲ್ಲ, ಏನೂ ಹಾಕಿಲ್ಲ. ಬನ್ನಿ ರೀ, ಬರ್ರಿ. ಅದಕ್ಕೆ ನೋಡಿ ಈ ಥರ ಇದೊಂದು ಸ್ವಲ್ಪ ಕುದೀಲಿ, ಈಗ ಕುದೀಲಿ ಫ್ರೆಂಡ್ಸ್. ಇದು ಒಂದು ಸ ಒಂದು ಎರಡು ನಿಮಿಷ ಕುದಿಬೇಕು. ಹಾಗಾಗಿ ಕುದ್ದ ನಂತರ ಕುಕ್ಕರ್ ಓಪನ್ ಹಾಕ್ತೇನೆ. ನೋಡಿ ನಾನು ಬೇಸಿಗೆಯಲ್ಲಿ ಒಣಗಿಸಿಟ್ಟಿದ್ದೆ, ನಮ್ಮ ಯಜಮಾನ್ರು ತಂದಿದ್ದರು. ಏನಪ್ಪ ಅಂದರೆ ಪುಲಾವ್ ಎಲೆ, ನಮ್ಮ ಅಮ್ಮರ ಮನೆಯದು. ಡಬ್ಬಿಗೆ ಹಾಕಿಡ್ಬೇಕಂದ್ರೆ ಡಬ್ಬಿ ಇರಲಿಲ್ಲ ಫ್ರೆಂಡ್ಸ್, ಖಾಲಿ. ಅದಕ್ಕಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ಟಿದ್ದೇನೆ. ಇದು
ನಾ ಬೆಳಗ್ಗೆ ಬೇಕಾಕತ್ತ ಪುಲಾವ್.
ಯಾಕೆ?
ನಾ ಇದಕ್ಕೆ ಹೋಗೋದ.
ಹಾಂ ನೋಡಿ ಫ್ರೆಂಡ್ಸ್, ಈಗ ಇದು ಸ್ವಲ್ಪ ಒಂದು ಎರಡು ನಿಮಿಷ ಕುದೀಲಿ. ಕುದ ನಂತರ ಒಂದು ಎರಡು ನಿಮಿಷ ಆದಮೇಲೆ ಕುಕ್ಕರ್ ಟೋಪನ್ ಹಾಕಬೇಕು. ಅಂದರೆ ಎರಡು ನಿಮಿಷ ಹಾಗೆ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಉದುರು ಉದುರಾಗಿ. ಅದಕ್ಕಾಗಿ ನಾನೀಗ ಇದನ್ನು ಮಾಡ್ತಾಯಿದ್ದೀನಿ ರಾತ್ರಿಗೆ. ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಇದಕ್ಕೆ ಸಲಾಡ್ ಕೂಡ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಸಲಾಡು, ಸ ಹಣ್ಣಾಗಿರುವಂಥ ಟೊಮೆಟೊ ತೊಗೋತೀನಿ ಫ್ರೆಂಡ್ಸ್.
ಸಲಾಡು ಮತ್ತು ಪುಲಾವನ್ನ ರಾತ್ರಿ ಊಟಕ್ಕೆ. ಶ್ರೇಯನಿಗೆ ಪುಲಾವನ್ನ ಮಾಡಿದರೆ ಫ್ರೆಂಡ್ಸ್, ಸಲಾಡ್ ಮಾಡ್ತೇ ಇದ್ದರೆ ಊಟನೇ ಮಾಡಲ್ಲ ಅವಳು, ಬೇಡಮ್ಮ ಅಂತಾಳೆ ಫ್ರೆಂಡ್ಸ. ಈಗ ರಾತ್ರಿ ಆಗಿದೆ, ಎಂಟು ಗಂಟೆ ಆಗಿದೆ, ಹೆದರಿಕೆ ಆಗುತ್ತೆ ಹೊರಗೆ ಹೋಗಲಿಕ್ಕೆ. ಟೊಮೆಟೊದ್ದು ಬೈಬೇಡಿ ಯಾರು, ಇಲ್ಲಿ ಹಾಕಿಬಿಡ್ತೀನಿ. ಅದು ಅಲ್ಲಿ ಹುಲ್ಲಿದೆಯಲ್ಲ ಈಗ, ಅದಕ್ಕೆ ಹಾಕ್ತೇನೆ, ಇಲ್ಲಾಂದರೆ ಹೂವಿನ ಗಿಡಕ್ಕೆ ಹೋಗಿ ಹಾಕಿಬಿಡ್ತಿದ್ನಿ. ಭಯ ಆಗುತ್ತೆ ಇಷ್ಟೊತ್ತಲ್ಲಿ ಹೊರಗಡೆ ಎಲ್ಲ ಹೋಗ್ಲಿಕ್ಕೆ. ನಾವು ಯಾರೂ ಹೋಗಲ್ಲ ಇಷ್ಟೊತ್ತಲ್ಲಿ, ಯಜಮಾನ್ರು ಮಾತ್ರ ಹೋಗ್ತಾರೆ. ಬೇಸಿಗೆ ಟೈಮಲ್ಲಿ ಆದರೂ ಹೋಗ್ತೀವಿ. ಈಗ ಸಿಕ್ಕಾಪಟ್ಟೆ ಮಳೆ ಇದೆಯಲ್ಲ, ಅದಕ್ಕಾಗಿ ಒಂದು ನಿಮಿಷ ಕುದೀಲಿ ನೋಡಿ. ಈಗ ಕುದೀತಾ ಇದೆ ಚೆನ್ನಾಗಿ ಫ್ರೆಂಡ್ಸ. ಈಗ ನೋಡಿ ಒಂದು ಸ್ವಲ್ಪ ಅಕ್ಕಿ ಕೂಡ ದಪ್ಪ ಆಯಿತು ಫ್ರೆಂಡ್ಸ. ಕೊತ್ತಂಬರಿ ಇಲ್ಲ, ಖಾಲಿಯಾಗಿದೆ, ಕೊತ್ತಂಬರಿ ಇಲ್ಲ, ಅದನ್ನು ಹಾಕಿಲ್ಲ. ಈಗ ಟೋಪನ್ ಮುಚ್ಚಿಡ್ತೀನಿ ಕುಕ್ಕರ್ದು. ನೋಡಿ ಚೆನ್ನಾಗಿ ಒಂದು ಎರಡೇ ಸಿಟಿ ಹಾಕಿಸ್ತೇನೆ ಫ್ರೆಂಡ್ಸ, ಜಾಸ್ತಿ ಹಾಕ್ಸಕ್ಕೆ ಹೋಗಲ್ಲ ನಾನು. ಅನ್ನ ಮಾಡ್ಬೇಕಾದ್ರೆ ಎರಡೇ. ಇನ್ನು ಶ್ರೇಯನಿಗೆ ಸಲಾಡ್ ಮಾಡ್ತೀನಿ ಸ್ವಲ್ಪ. ಶ್ರೇಯ ನನಗೆ ಯಜಮಾನ್ರು ತಿನ್ನೋದಿಲ್ಲ ಅವರು. ಇಲ್ಲಿ ಯಜಮಾನ್ರಿಗೆ ಸ್ವಲ್ಪ ನೀರು ಕೂಡ ಇಟ್ಟಿದ್ದೇವೆ, ಯಾಕಂದರೆ ಸ್ನಾನಕ್ಕೆ ಅವರು ಸ್ನಾನ ಮಾಡಿ ಬರುವಷ್ಟರಲ್ಲಿ ಅನ್ನ ಕೂಡ ಆಗುತ್ತೆ. ನಾನು ಸಲಾಡ್ ರೆಡಿ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಪುಲಾವ್ ಅನ್ನ ನೋಡಿ ಇಲ್ಲಿ, ವಾವ್ ಎಷ್ಟು ಮಸ್ತಾಗಿದೆ ಅಲ್ಲ ಫ್ರೆಂಡ್ಸ್, ಸೂಪರ್ ನೋಡಿ. ಅಯ್ಯಯ್ಯೋ ಕ್ಯಾಮ್ರಾ ಎಲ್ಲ ಇದೆ ಶ್ರೇಯ, ಅದರದ್ದು ಗಾಬಿಡ್ದು ನೋಡಿ. ಸಿಂಪಲ್ಲಾಗಿ ಮಾಡಿದ್ದೀನಿ ಪುಲಾವನ್ನ, ಉದುರು ಉದುರಾಗಿ. ರೇಷನ್ ಅಕ್ಕಿದಾದರೂ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ನೋಡಿ. ಹಾಂ ನೋಡಿ ಫ್ರೆಂಡ್ಸ, ಸಿಂಪಲ್ಲಾಗಿ ಮಾಡಿರುವಂಥ ಪುಲಾವನ್ನ. ಮತ್ತು ಇಲ್ಲಿ ಸಲಾಡ್ ಕೂಡ ಇದೆ ನೋಡಿ. ಸಲಾಡಿಗೆ ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಮೊಸರು, ಉಪ್ಪು ಅಷ್ಟೇ ಫ್ರೆಂಡ್ಸ, ಏನಿಲ್ಲ. ಈಗ ಇಲ್ಲಿ ನಾನಿಲ್ಲಿ ಹಾಕ್ತೇನೆ ಇದಕ್ಕೆ. ಶ್ರೇ ಹಾಕೊ ನೀನು. ಶ್ರೇಯ ಇಲ್ಲಿ ಹಾಕೊಂಡಿದ್ದಾಳೆ ಫ್ರೆಂಡ್ಸ್. ಯಜಮಾನ್ರಲ್ಲಿ ಹಾಕಿಕೊಟ್ಟಿದ್ದೀನಿ. ಅವರು ಒಂದು ಚಪಾತಿ ಇತ್ತು, ಚಪಾತಿ ಅಂತ ಇದ್ದಾರೆ ನೋಡಿ. ಶ್ರೇಯ ಸಲಾಡ್ ಹಾಕೋತಾ ಇದ್ದಾಳೆ ಫ್ರೆಂಡ್ಸ. ಪುಲಾವ್ ಅನ್ನ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಊಟ ಆಯಿತು ಫ್ರೆಂಡ್ಸ್. ಈಗ ಇಲ್ಲಿ ಸುಟ್ಟಿದೆ ನನಗೆ. ಏನು ಗೊತ್ತಾ ಫ್ರೆಂಡ್ಸ್, ಮಧ್ಯಾಹ್ನ ಅದು ಟೋಸ್ಟ್ ಮಾಡುವಾಗ ಎಣ್ಣೆ ಸಿಡಿದು ಬಿಟ್ಟು ಸ್ವಲ್ಪ ಟೋಸ್ಟ್ ಹಾಕುವಾಗ ಇಲ್ಲಿ ನೋಡಿ ನೋವಾಗಿದೆ ನನಗೆ, ಅದೇ ನೋವಾಗ್ತಾಯಿದೆ ಈಗ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹೇಗೆ ಊಟ ಆಯ್ತು, ಎಲ್ಲರದ್ದು ಊಟ ಆಯಿತು. ಯಜಮಾನ್ರು ಕೂಡ ಅಲ್ಲಿ ಮಲಗಿದ್ದಾರೆ. ಶ್ರೇಯಾ ಓದ್ತಾ ಇದ್ದಾಳೆ, ನಾಳೆ ಎಕ್ಸಾಮ್ ಇದೆ ಅವಳದ್ದು. ನೋಡಿ ಇಲ್ಲಿ.
ಕೌಚಿ ಕೌಚಿ ಅದಕ್ಕಾಗಿ ಜಾಸ್ತಿ ವಾಯ್ಸ್ ಕೊಡ್ಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭರಾತ್ರಿ, ಗುಡ್ ನೈಟ್.